Hello friends, welcome back to my channel. Friends, ಇವಾಗ ನೋಡಿ ಸಂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಂಜೆದ್ದು ಸ್ವಲ್ಪ ಲೈಟಾಗಿ ಮಳೆ ಬಂದಿತ್ತು. ಸೊ ಮಳೆ ಬಂದು ಬಿಟ್ಟ ತಕ್ಷಣ ನೋಡಿ ಇವಾಗ ಪಾಪುನ ಕರ್ಕೊಂಡು ಹೊರಗಡೆ ಬಂದಿದ್ದೀನಿ. ಅವಳಿಗಂತೂ ಮಳೆಗೇ ಹೋಗಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ಲು. ಬಟ್ ಹೆಂಗೋ ಮಳೆ ಬಿಟ್ಟ ನಂತರ ಇವಾಗ ನೋಡಿ ಕರ್ಕೊಂಡು ಬಂದಿದ್ದೀನಿ. ಅವಳಿಗೆ ಹೂವು ಎಲ್ಲ ಕೊಯ್ದು ಕೊಡದೇ ಇದ್ದರೆ ಸಮಾಧಾನನೇ ಆಗೋದಿಲ್ಲ. ಸಂಜೆ ಹೊತ್ತಂತೂ ವಾಕ್ ಬರ್ತೀವಲ್ವ, ಆವಾಗ ಏನಾದರೂ ಒಂದು ಹೂವು ಅಂತೂ ಬೇಕೇ ಬೇಕು ಅವಳಿಗೆ. ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡು ಆ ಕಡೆ ಈ ಕಡೆ ಹೋಗೋದಕ್ಕೆ ಅವಳಿಗೆ ತುಂಬ ಇಷ್ಟ. ಸ್ವಲ್ಪ ಹೊತ್ತಾದ ನಂತರ ಅಂತೂ ಅದನ್ನೆಲ್ಲ ಪುಡಿ ಪುಡಿ ಮಾಡಿ ಕೆಳಗಡೆ ಹಾಕ್ಬಿಡ್ತಾಳೆ, ಹಂಗೆ ಮಾಡ್ತಾಳೆ. ಇಲ್ಲಂತೂ ನೋಡಿ ರೋಡಲ್ಲೆಲ್ಲ ಹೋಗೋಣ ಅಂತ ಹೊರಟಿದ್ದಾಳೆ, ಹೇಳಿದ್ರೆ ಕೇಳೋದಿಲ್ಲ. ಈ ಕಡೆ ಕರ್ಕೊಂಡು ಬಂದಿದ ತಕ್ಷಣ ಹೋಗ್ಬಿಟ್ಟು ಅಲ್ಲಿ ಹುಲ್ಲೆಲ್ಲ ಇರುತ್ತಲ್ಲ ಅಲ್ಲಿ ಹೋಗಿ ನಿಂತ್ಕೋತಾಳೆ. ಅವಳಿಗೆ ಅಲ್ಲಿ ಹೋಗೋದಕ್ಕೆ ಇಷ್ಟ. ಕರೆಕ್ಟಾಗಿ ರೋಡಲ್ಲಿದೆ ಅಲ್ಲಿ ಹೋಗೋದಲ್ಲ, ಸುಮ್ಮನೆ ಹಿಂಗೆ ಹುಲ್ಲೆಲ್ಲ ಇರೋವಲ್ಲೆಲ್ಲ ಹೋಗ್ತಾ ಇರ್ತಾಳೆ. ಆದಷ್ಟು ಈ ಕಡೆ ಕರ್ಕೊಂಡು ಬರ್ತೀನಿ, ಇಲ್ಲಾಂತಂದರೆ ಹುಲ್ಲಲ್ಲೆಲ್ಲ ಏನಾದರೂ ಕಂಬಳಿ ಹುಳ ಏನಾದರೂ ಇದ್ದರೆ ಅಂತ ಭಯ ನನಗೆ, ಹೇಳೋದಕ್ಕೆ ಬರೋದಿಲ್ಲ. ಮಳೆ ಬೇರೆ ಬರ್ತಾ ಇರತ್ತೆ ಅಲ್ವಾ, ಹಾಗಾಗಿ.
ಫ್ರೆಂಡ್ಸ್, ಇವಾಗ ಈವ್ನಿಂಗ್ ವಾಕ್ ಅಂತ ಬಂದಿದ್ದು. ಇವಳು ನೋಡಿ ಕೆಳಗಡೆ ಇಳಿಬೇಕಂತೆ, ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಹೋಗೋಣ ಅಂತಂದರೆ ಕೇಳ್ತಾ ಇಲ್ಲ. ಏಯ್ ಸೊ ಬನ್ನಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮತ್ತೆ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಮತ್ತೇನು ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಮಧ್ಯಾಹ್ನ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಪಾಪು ಫುಲ್ ಆಟದ ಸಾಮಾನೆಲ್ಲನೂ ಹರಡ್ಬಿಟ್ಟು ನೋವು ಮಾಡ್ತಾ ಇದ್ದಾಳೆ, ಪೂರ್ತಿ ಹರಡ್ಬಿಟ್ಟಿದ್ದಾಳೆ. ಫುಲ್ ಬಾಕ್ಸಲ್ಲಿರೋದನ್ನೆಲ್ಲ ಎತ್ತಿ ಎತ್ತಿ ಹೊರಗಡೆ ಹಾಕಿದ್ದಾಳೆ. ಏನೋ ಟಾಯ್ಸಲ್ಲೇನು ಜಾಸ್ತಿ ಆಟನೇ ಆಡೋದಿಲ್ಲ ಅವಳು. ಬಟ್ ತಂದಿದ್ದು ಒಂದು 2-3 ದಿನ ತುಂಬಾ ಇಷ್ಟಪಡ್ತಾಳೆ, ಆಮೇಲಂತೂ ಅದ್ರ ಕಡೆಗೇನು ಸುದ್ದಿಗೇನೆ ಹೋಗೋದಿಲ್ಲ, ಹಂಗೆ ಮಾಡ್ತಾಳೆ. ಮಕ್ಳು ಹಂಗೆ ಮಾಡೋದು, ಏನು ಕೊಟ್ರು ಅಷ್ಟೇ, ಅವ್ರಿಗೇನಾದರೂ ನಾವೇನು ಯೂಸ್ ಮಾಡ್ತೀವಿ ಅದೇ ಬೇಕಾಗತ್ತೆ. ಬೇರೆ ಟಾಯ್ಸ್ ಎಲ್ಲ ಅಷ್ಟು ಇಷ್ಟನೇ ಪಡೋದಿಲ್ಲ. ಒಂದೆರಡು ದಿನ ಅಷ್ಟೇ ಅದ್ರ ಕ್ರೇಜ್ ಅವ್ರಿಗೆ. ಆಮೇಲಂತೂ ನೋಡಿ ಇವಾಗ ಇಲ್ಲಿ ರಾಕೆಟ್ ಮಾಡ್ತಾ ಇದ್ದಾರೆ ಅಪ್ಪ ಮಗಳು. ನನ್ನ ಹಸ್ಬೆಂಡ್ ಇವಾಗಷ್ಟೇ ಹೊರಗಡೆ ಹೋಗ್ಬಿಟ್ಟು ಬಂದಿದ್ದರು. ಮಧ್ಯಾಹ್ನ ತುಂಬ ಜಾಸ್ತಿನೂ ಬಿಸಿಲು ಕೂಡ ಇರಲಿಲ್ಲ, ಹಾಗಾಗಿ ಇಲ್ಲಿ ನೋಡಿ ರಾಕೆಟ್ ಮಾಡಿ ಆಟ ಆಡ್ತಾ ಇದ್ದಾರೆ. ಪಾಪುಗಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ರಾಕೆಟ್ ಎಲ್ಲ ಮಾಡಿಬಿಟ್ಟು. ಬಟ್ ಸಖತ್ ಎಂಜಾಯ್ ಮಾಡಿದ್ಲು ಮಾತ್ರ ಅವಳಂತೂ ಈ ಆಟನ, ತುಂಬ ಖುಷಿ ಪಡ್ತಾ ಇದ್ಲು. ಅವಳು ಒಂದು ಪೇಪರ್ ಹಿಡ್ಕೊಂಡು ಓಡಾಡ್ತಾ ಇದ್ದಾಳೆ. ಇವಾಗ ಅಪ್ಪ ಮಗಳಿಬ್ರು ಆಟ ಆಡ್ತಾ ಇದ್ದಾರೆ. ಇವಾಗ ತಾನೇ ಹಸ್ಬೆಂಡ್ ಬೇರೆ ಬಂದಿದ್ರು ಅಲ್ವಾ, ಅವಳು ನಿದ್ದೆ ಮಾಡ್ತಾ ಇದ್ಲು. ಅವಳು ಆ್ಯಕ್ಚುಲಿ ಹೊರಗಡೆ ಹೋಗ್ಬೇಕಂದ್ರೆ. ಸೊ ಇವಾಗ ಬಂದಿದ ತಕ್ಷಣ ಅಪ್ಪನ ಜೊತೆಗೆ ಆಟ ಆಡೋದೇ ಫುಲ್ ಆಟ ಆಡ್ತಾ ಇದ್ದಾಳೆ.
Friends, welcome back to my channel. Friends, ಇವಾಗ ಟೈಮ್ ಬಂದು 12 ಗಂಟೆ ಆಗಿದೆ. ಸೊ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಬಂದು ಇವಾಗ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಪಾಪು ಇಲ್ಲೇ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಸೊ ಇನ್ನು ಅವಳಿಗೆ ಒಂದು 12:30 ಹಂಗೆ ಊಟ ಮಾಡಿಸ್ಬೇಕು. ತುಂಬ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಪಾಪುಗೆ ಎಷ್ಟು ಫುಡ್ ಕೊಡ್ತೀರಾ, ಏನು ಕೊಡ್ತೀರಾ ಅಂತ ಹೇಳಿ ಅಂತ ತುಂಬ ಲಾಂಗ್ ಬ್ಯಾಕ್ ಕೇಳಿದ್ರಿ. ಬಟ್ ನಂಗೆ ವೀಡಿಯೋ ಮಾಡೋದಕ್ಕೇ ಆಗಿರಲಿಲ್ಲ. ಇವತ್ತು ಹೆಂಗೋ ಟೈಮ್ ಆಗಿದೆ ಅಲ್ವಾ, ಇನ್ನು ಊಟ ಮಾಡಿಸ್ಬೇಕು. ಸೊ ಯಾವ ಥರ ಅವಳಿಗೆ ಇವಾಗ ಸದ್ಯಕ್ಕೆ ಇವಾಗ ಹಿಂಗೆ ಊಟ ಕೊಡ್ತಾಯಿದ್ದೀನಿ, ಏನೇನು ಕೊಡ್ತೀನಿ ಆ್ಯಂಡ್ ಕ್ವಾಂಟಿಟಿ ಎಷ್ಟು ಕೊಡ್ತೀನಿ. ಕ್ವಾಂಟಿಟಿ ತುಂಬ ವೇರಿ ಆಗುತ್ತೆ, because ಏನಂದರೆ ಒಂದೊಂದು ಮಕ್ಕಳು ತಿಂತಾರೆ, ಒಬ್ಬೊಬ್ಬರು ತಿನ್ನೋದಿಲ್ಲ. ನನ್ನ ಮಗಳಂತೂ ನಾನು ಎಷ್ಟು ತೊಗೊಂಡೋದ್ರು ಅಲ್ಲೊಂದಿಷ್ಟು ಬಿಟ್ಟೇ ಬಿಡ್ತಾಳೆ. <laughs> ನಾನು ಎಷ್ಟೇ ತೊಗೊಂಡೋಗ್ಲಿ, ಕಮ್ಮಿನೇ ತೊಗೊಂಡೋಗ್ಲಿ, ಜಾಸ್ತಿನೇ ತೊಗೊಂಡೋಗ್ಲಿ, ಅವಳು ಫುಲ್ ಖಾಲಿ ಅಂತೂ ಮಾಡೋದಿಲ್ಲ. ಸೊ ಬನ್ನಿ, ನಾನು ವ್ಲಾಗಲ್ಲೇ ಹೇಳ್ತಾ ಹೋಗ್ತೀನಿ ಹೆಂಗೆ ಏನು ಅಂತ, ಸರಿನಾ? ಇವಳಿಗೆ ಅರ್ಜೆಂಟ್ ಆಗ್ತಾ ಇದೆ ನೋಡಿ ಇಲ್ಲಿ ಕ್ಯಾಮ್ರಾ ತೊಗೊಳೋದಕ್ಕೆ. ಸೊ ಎಲ್ಲ ಹೊರಡ್ಬಿಟ್ಟಿದ್ದಾಳೆ. ಕೊಡ್ತೆ ಕೊಡ್ತೆ. ಸರಿ, ಬನ್ನಿ ವ್ಲಾಗನ್ನ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇವತ್ತು ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಮಾಡಿದರು. ಸೊ ಹಾಗಾಗಿ ಸಾಂಬಾರ್ದೇ ಹೋಳುಗಳನ್ನು ಹಾಕಿ ಸ್ವಲ್ಪ ರಸ ಎಲ್ಲ ಸೇರಿಸ್ಬಿಟ್ಟು ಕೊಡೋಣ ಅಂತ ಅದನ್ನೇ ತೊಗೊಳ್ತೀನಿ. ಪಲ್ಯ ಎಲ್ಲ ನಾನು ಯೂಶ್ವಲಿ ಅವಳಿಗೆ ಕೊಡೋದಿಲ್ಲ, because ಅದೊಂದು ಸ್ವಲ್ಪ ಖಾರ ಎಲ್ಲ ಇರುತ್ತೆ ಅಲ್ವಾ, ಅವಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಸಾಂಬಾರಲ್ಲಾದರೆ ಅಷ್ಟೊಂದು ಖಾರ ಅಂತ ಅನ್ಸೋದಿಲ್ಲ ಅಂತಂದ್ಬಿಟ್ಟು ಅದರದ್ದೇ ಹೋಳುಗಳನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ರಸ ಕೂಡ ಸೇರಿಸ್ಕೊಳ್ತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಕ್ವಾಂಟಿಟಿ ನೋಡಿ, ಜಾಸ್ತಿ ಏನೂ ಕೊಡೋದಿಲ್ಲ ನಾನು. ಒಂದೇ ಸರಿ ಕೊಟ್ಟೆ ತುಂಬ ಮಾಡಿಬಿಟ್ಟು ಅವ್ರಿಗೆ ಒಂಥರ ಸಫಕೇಷನ್ ಆಗೋ ಥರ ಎಲ್ಲ ಕೊಡೋದಿಲ್ಲ. ಅವಳು ಎಷ್ಟು ಬೇಕು ಅಂತಾಳೆ ಅಷ್ಟೇ, ಫೋರ್ಸ್ ಮಾಡಿ ತಿನ್ಸೋದಕ್ಕಂತೂ ಟ್ರೈ ಮಾಡೋದಿಲ್ಲ. Because ನಾನು ಮುಂಚೆ ಹಂಗೆ ಮಾಡ್ತಾಯಿದ್ದೆ, ಬಟ್ ಅದು ತುಂಬಾ ಮತ್ತು ಅವ್ರಿಗೆ ಏನಾಗುತ್ತೆ ಅಂತಂದರೆ ಫುಡ್ಡೇ ಬೇಡ ನನಗೆ ಅನ್ನೋ ಥರ ಆಗಿಬಿಡತ್ತೆ. ನಾನು ಮುಂಚೆ ತುಂಬ ಟೆನ್ಷನ್ ಮಾಡಿಕೊಂಡು ಇವಳೇನು ತಿಂತಾ ಇಲ್ಲ, ತಿನ್ನು ತಿನ್ನು ಅಂತಂದ್ಬಿಟ್ಟು ಫೋರ್ಸ್ ಫೀಡ್ ಮಾಡ್ತಾಯಿದ್ದೆ. ಬಟ್ ಅದು ಒಳ್ಳೇದಲ್ಲ, ನನಗೂ ಅದು ಆಮೇಲೆ ಗೊತ್ತಾಯಿತು. <laughs> ಸೊ ಇವಾಗಂತೂ ನಾನು ಖಂಡಿತವಾಗ್ಲೂ ಆ ಥರ ಮಾಡೋದಿಲ್ಲ. ಅವಳು ಎಷ್ಟು ಆರಾಮ್ಸೆ ಅವಳು ಬೇಕು ಅಂತಂದ್ಬಿಟ್ಟು ತಿಂತಾಳೆ ಅಲ್ವಾ, ಅಷ್ಟೇನೆ. ನಾನಿವಾಗ ಎಷ್ಟೇ ತೊಗೊಂಡು ಹೋಗಲಿ, ಅದರಲ್ಲಿ ಒಂದು ಲಾಸ್ಟಲ್ಲಿ ಒಂದು 4 ತುತ್ತು ಬಿಡ್ತಾಳೆ. ಅದರ ಜೊತೆಗೆ ಊಟ ಮಾಡ್ತಿರ್ಬೇಕಾದ್ರೆ ಒಂದು 4 ತುತ್ತು ಉಗಿತಾಳೆ. ಸೊ ಹೀಗೆಲ್ಲ ಆಗಿಬಿಟ್ಟು ಅವಳೊಂದು ಫೈನಲಿ ಒಂದು ಸ್ವಲ್ಪ ಒಂದು ಕಾಲು ಬೌಲಷ್ಟು ಊಟ ಮಾಡ್ತಾಳೆ ಅಷ್ಟೇ. ಯಾಕೆನು ಜಾಸ್ತಿ ಅಂತೂ ಮಾಡೋದೇ ಇಲ್ಲ. ಸೊ ಈ ಥರ. ಆ್ಯಂಡ್ ಒಬ್ಬೊಬ್ಬರು ಮಕ್ಕಳು ಚೆನ್ನಾಗಿ ತಿಂತಾರೆ, ಒಂದಷ್ಟು ಮಕ್ಕಳು ಜಾಸ್ತಿ ತಿನ್ನೋದಿಲ್ಲ. ಸೊ ಅದೇನು ಮಾಡೋದಕ್ಕಾಗೋದಿಲ್ಲ. ನಮಗಿಂತ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ ನಮ್ಗೆ ಎಷ್ಟು ಬೇಕು ಎಷ್ಟು ಬೇಡ, ಹೊಟ್ಟೆ ಎಷ್ಟು ತುಂಬತ್ತೆ ಏನು ಅಂತ. ಬಟ್ ಸ್ವಲ್ಪ ಡೈವರ್ಟ್ ಮಾಡಿ ಆ ಕಡೆ ಈ ಕಡೆ ಕರ್ಕೊಂಡೋಗಿ ಊಟ ಮಾಡಿಸಿದ್ರೆ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಹಾಗೆಯೇ ಇನ್ನೂ ಒಂದೇನೆಂದರೆ, ಅವ್ರು ಫೀಡಿಂಗ್ ಕೂಡ ತೊಗೊಳ್ತಾ ಇರುವಾಗ ಜಾಸ್ತಿ ಊಟ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವಳು ಫೀಡಿಂಗ್ ಬೇರೆ ಮಾಡ್ತಾ ಇದ್ದಾಳಲ್ವ, ಹಾಗಾಗಿ ಅವನು ಜಾಸ್ತಿ ಊಟ ಮಾಡ್ತಾ ಇಲ್ಲ. ಬಟ್ ಫೀಡಿಂಗ್ ಎಲ್ಲ ಸ್ಟಾಪ್ ಆದ ನಂತರ ಅವ್ರು ಕರೆಕ್ಟಾಗಿ ಊಟ ಮಾಡ್ತಾರೆ ಅಂತ ಹೇಳ್ತಾರೆ. ಆ್ಯಕ್ಚುಲಾಗಿ ಮಕ್ಕಳು ಸರಿಯಾಗಿ ಅವಾಗ ಹೊಟ್ಟೆ ಹಸಿಯತ್ತೆ ಅವ್ರಿಗೆ ಅಂತ. ಇಲ್ಲ ಅಂತಂದರೆ ಅಷ್ಟೊಂದು ಹಸಿವು ಇರೋದಿಲ್ಲ, ಫೀಡಿಂಗ್ ಎಲ್ಲ ತೊಗೊಳ್ತಾ ಇರ್ತಾರಲ್ವ, ಹಾಗಾಗಿ. ಸೊ ಅದ್ರ ಬಗ್ಗೆ ಏನು ಜಾಸ್ತಿ ತಲೆಗೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. Because ನಾನು ಡಾಕ್ಟ್ರ್ ಹತ್ರ ಕೇಳಿದೆ, ಇವಳು ಏನೂ ತಿಂತಾ ಇಲ್ಲ, ಯಾಕೆ ಹಿಂಗೆ ಮಾಡ್ತಾಳೆ ಅಂತ. Because ಏನು ಕೊಟ್ಟರು ದೋಸೆ ಎಲ್ಲ ಅಂತೂ ಇವಾಗಂತೂ ಅವ್ರು ತುಂಬಾ ಬೇಡ ಅಂತ ಅನ್ನಿಸ್ಬಿಟ್ಟು ಥರ ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ ಆ್ಯಂಡ್ ಕ್ವಾಂಟಿಟಿ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳ್ಬೇಡಿ, ಅವರು ಎಷ್ಟು ಬೇಕು ಅಷ್ಟು ಖಂಡಿತವಾಗ್ಲೂ ತಿಂತಾರೆ. ನಮಗೆ ಮಾತ್ರ ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ ಅಮ್ಮಂದ್ರಿಗೆ. ನಾನು ತುಂಬ ತಲೆಗೆಡಿಸ್ಕೊಳ್ತಾ ಇದ್ದೆ ಮುಂಚೆ, ಬಟ್ ಅಮ್ಮ ಕೂಡ ಹಂಗೆ ಹೇಳಿದ್ರು, ಆ ಥರ ಎಲ್ಲ ಏನೂ ಆಗೋದಿಲ್ಲ, ಅದು ಕರೆಕ್ಟಾಗಿ ಊಟ ಮಾಡ್ತಾರೆ ಅವರು. ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡ ಹಲ್ಲು ಬೇರೆ ಬಂದಿರೋದಿಲ್ಲಲ್ವ, ಸೊ ಹಾಗಾಗಿ ಅವ್ರಿಗೂ ಒಂದು ಸ್ವಲ್ಪ ಜಗಿಯೋದಕ್ಕೆ ಅದೆಲ್ಲ ಒಂದು ಸ್ವಲ್ಪ ಕಿರಿಕಿರಿ ಅನಿಸುತ್ತೆ ಏನೋ. ಹಾಗಾಗಿ ಇವಾಗೇನು ಸ್ಮ್ಯಾಶ್ ಎಲ್ಲ ಏನೂ ಮಾಡೋದಿಲ್ಲ, ಜಸ್ಟ್ ಕೈಯಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಕೊಡ್ತೀನಿ. ಸ್ವಲ್ಪ ಅವಳು ಇವಾಗ ಜಗಿಯೋದೆಲ್ಲ ಪ್ರಾಕ್ಟೀಸ್ ಆಗಿದೆ ಅವಳಿಗೂ ಸ್ವಲ್ಪ ಸ್ವಲ್ಪನೇ. ಒಂದೇ ಸತಿಗೆ ಫುಲ್ ಹಾಗೇನೆ ಕೊಡೋದಕ್ಕೆ ಬದಲು ಒಂದು ಸ್ವಲ್ಪ ಸ್ವಲ್ಪ ಸ್ಟೇಜ್ ಇದು ಮಾಡಿದ್ರೆ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಹಾಗೆಯೇ ಅವ್ರ ಫುಡ್ ಏನಂದರೆ ಒಂದೇ ಸತಿಗೆ ತುಂಬ ಹೊಟ್ಟೆ ತುಂಬ ಮಾಡಿಬಿಟ್ಟು ಆಮೇಲೆ ಏನೂ ಕೊಡದೇ ಇರೋ ಥರ ಮಾಡ್ಬೋದು. ಒಂಥರ 6 ಪಾರ್ಟಲ್ಲಿ ಡಿವೈಡ್ ಮಾಡಿಕೊಂಡ್ರೆ ಒಳ್ಳೇದು. ಇವಾಗ ಒಂದು 12:30ಗೆ ಊಟ ಕೊಟ್ಟರೆ ಆಮೇಲೆ ಒಂದು 4 ಗಂಟೆ 4:30 ಹಂಗೆ ಏನಾದರೂ ಫ್ರೂಟ್ಸು ಏನಾದರೂ ಒಂದು ಸ್ವಲ್ಪ ಕೊಡಬೇಕು ಅವ್ರಿಗೆ. ಸೊ that ಅವ್ರಿಗೆ ಅವಾಗ ಹೊಟ್ಟೆ ತುಂಬ ಒಂದೇ ಸರಿಗೆ ತಿಂದಂಗೂ ಆಗೋದಿಲ್ಲ. ಈವನ್ ನಾವು ದೊಡ್ಡೋರು ಕೂಡ ಹಂಗೆ ತಿನ್ನೋದೇ ಒಳ್ಳೇದು ಅಂತ ಹೇಳ್ತಾರೆ, because ಅದು ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಇದನ್ನು ಇವಾಗ ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಒಬ್ಬರಂತೂ ತುಂಬ ಸಲ ಕೇಳ್ತಾಯಿದ್ರಿ. ನಾನು ಹಾಕೋದು ಸ್ವಲ್ಪ ಲೇಟ್ ಆಯಿತು, ಬಟ್ ನನಗೆ ಗೊತ್ತಿರೋ ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಸಂಜೆ ಹಾಗೇನೆ ವಾಕ್ ಮಾಡ್ತಾ ಇದ್ದೀವಿ. ಅವಾಗ ಬಂದು ಆ್ಯಕ್ಚುಲಿ ಟೈಮ್ ಮಧ್ಯಾಹ್ನ 3:15 ಆಗಿದೆ, ಸಂಜೆ ಟೈಮ್ ಏನು ಅಂತ. ಬಟ್ ಇವಾಗ ಮಳೆ ಬರೋ ಥರ ಇದೆ, ಸೊ ಸ್ವಲ್ಪ ಇವಾಗಲೇ ಬರೋಣ. ಚೆನ್ನಾಗಿ ಗಾಳಿ ಕೂಡ ಬರ್ತಾ ಇದೆ. ಇವಾಗಲೇ ಪಾಪು ಜೊತೆ ವಾಕಿಂಗ್ ಮಾಡೋಣ ಅಂತ ಸುಮ್ಮನೆ ಅವಳು ನಿಂತ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಅವಳು ಏನೋ ಮಾಡ್ತಾ ಇರ್ತಾಳೆ. ಅವಳಿಗಂತೂ ಹೊರಗಡೆ ಕರ್ಕೊಂಡು ಬಂದ್ರಂತೂ ಸಾಕು, ಬೇರೆ ಏನೂ ಬೇಡ, ಒಳಗಡೆ ಕೂರೋದೇ ಇಲ್ಲ ಅಂತಾಳೆ ಇವಾಗಂತೂ. ನೋಡಿ ಇಲ್ಲಿ, ಅದು ಬೇಡ ಬಾಯ್ತೆ ಎಂತಾತಲ್ಲಿ. ಒಂಥರ ಬಿಸಿಲು ಚೆನ್ನಾಗಿದೆ, ಬಟ್ ಏನಂದರೆ ಚೆನ್ನಾಗಿ ಗಾಳಿ ಬೀಸುತ್ತೆ, ಅದು ತುಂಬ ಖುಷಿ ಅನಿಸುತ್ತೆ ಒಂಥರ ತಣ್ಣಗೆ. ಇವಳು ನೋಡಿ ಓಡ್ಕೊಂಡು ಬರ್ತಾ ಇದ್ದಾಳೆ, ಅವಳಿಗೆ ಬೇಕಂತೆ ಮೊಬೈಲು. ಸೊ ಆವಾಗಲೇ ಹೇಳಿದ್ದೆ ಅಲ್ವಾ, ಕ್ಯಾಮ್ರಾ ತೊಗೊಂಡ್ರೆ ಸಾಕು ಬರ್ತಾಳೆ. ಕೂಡ ಕಂಟಿನ್ಯೂ ಮಾಡೋಣ, ನೋಡೋಣ. ಹಸ್ಬೆಂಡ್ ಸ್ವಲ್ಪ ತೋಟಕ್ಕೆ ಹೋಗಿದ್ದಾರೆ ಆವಾಗಲೇ, ಹಾಗೆ ನಾವಿವಾಗ ಇಲ್ಲಿ ಸುಮ್ಮನೆ ವಾಕ್ ಮಾಡ್ತಾಯಿದ್ದೀವಿ. ಅವಳು ಪಾಪುಗಂತೂ ಎಷ್ಟು ಸತಿ ಹೊರಗಡೆ ಕರ್ಕೊಂಡು ಬಂದರೂ ಸಮಾಧಾನನೇ ಇರೋದಿಲ್ಲ. ಬಿಸಿಲಿದ್ರೆ ಅವಾಗ ಕೂಡ ಹೋಗೋಣ ಅಂತಾಳೆ, ಮಳೆ ಬಂದರೂ ಮಳೆನಲ್ಲೇ ಹೋಗೋಣ ಅಂತಾಳೆ. ಸೊ ಈ ಥರ ಬನ್ನಿ, ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನಿಲ್ಲೋ, ಪೇರಳೆ ಇದೆಯಾ ನೋಡ್ತಾ ಇದ್ದೀನಿ, ಬಲ್ತಿರೋದಿದ್ರೆ ಕೊಯ್ಯೋಣ ಅಂತ ಬಂದಿದೆ. ಆಮೇಲೆ ಮೊನ್ನೆ ಆ್ಯಕ್ಚುಲಿ ನಾವು ಕೊಯ್ದಿದ್ವಿ, ಇವಾಗೇನು ಬೆಳೀಲಿಲ್ಲ, ಎಳೆದು ಅನಿಸುತ್ತೆ ಇದನ್ನು. ಇನ್ನು ಎಳೆದು ನೋಡಿ, ಒಂದು 3-4 ಇದೆ, ಇಲ್ಲೇ ಒಂದಿದೆ ನೋಡಿ. ಸೀಬೆಕಾಯಿ ಅಂತಲೂ ಹೇಳ್ತಾರೆ ಅಲ್ವಾ ಇದಕ್ಕೆ. ಇವಳು ನೋಡಿ ಇಲ್ಲಿ ಸೊ ಫ್ರೆಂಡ್ಸ್, ವಾಕಿಂಗ್ ಎಲ್ಲ ಮುಗೀತು. ಇವಾಗ 4 ಗಂಟೆ ಆಗ್ಬಿಡ್ತು. ಸೊ ನಾನು ಯೂಶ್ವಲಿ 4 ಗಂಟೆ ಅಷ್ಟೊತ್ತಿಗೆ, 4 ಗಂಟೆ ಮೇಲೆ ಪಾಪುಗೆ ಏನಾದರೂ ಫ್ರೂಟ್ಸು ಏನಾದರೂ ಕೊಡ್ತೀನಿ. ಇವತ್ತು ಮೂಸಂಬಿ ಇದೆ, ಸೊ ಅದನ್ನೇ ಕೊಡಬೇಕು. ಗೊತ್ತಿಲ್ಲ ತಿಂತಾಳೋ ಏನೋ, ತುಂಬ ದಿನ ಆಯಿತು ಮೂಸಂಬಿ ತಿಂದೆ, ಸೊ ತಿನ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಫ್ರೂಟ್ ಕೊಟ್ರು ಅವಳಿಗೂ ಬೋರ್ ಆಗುತ್ತೆ. ಬಾಳೆಹಣ್ಣಿದೆ ಅಂತ ಅಂದ್ಬಿಟ್ಟು ಬಾಳೆಹಣ್ಣೆ ಕೊಟ್ಟರೆ ಅವಳಂತೂ ತಿನ್ನೋದಿಲ್ಲ. ಒಂದೆರಡು ದಿನ ತಿಂತಾಳೆ, ಆಮೇಲೆ ತಿನ್ನೋದಿಲ್ಲ. ಹಾಗಾಗಿ ಆ್ಯಪಲ್ ಅವಳಿಗೆ ಇಷ್ಟ ಆಗೋದಿಲ್ಲ. ಬಟ್ ಆದರೂ ನಾನು ಒಂದು ಚೂರು ಚೂರು ಕೊಡ್ತೀನಿ ಒಂದೊಂದು ಸರಿ, ಬಟ್ ಅವಳು ತಿನ್ನೋದಿಲ್ಲ. ಬಾಯಿಗೆ ಹಾಕ್ಬಿಟ್ಟು ಉಗಿತಾ ಇರ್ತಾಳೆ. ಎಷ್ಟು ಸತಿ ಕೊಡ್ತೀನಿ ಅಷ್ಟು ಸತಿನೂ ಉಗಿತಾಳೆ. ಸೊ ಈ ಥರ ಮೂಸಂಬಿ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಇರೋದೇ ಅವಳಿಗೆ ಇಷ್ಟ ಆಗೋದು ಫ್ರೂಟ್ಸ್ ಎಲ್ಲ. ಬಾಳೆಹಣ್ಣೇನೋ ಅಪರೂಪಕ್ಕೆ ಕೊಟ್ಟರೆ ತಿಂತಾಳೆ, ಯಾವಾಗಲೂ ಕೊಟ್ಟರೆ ತಿನ್ನೋದಿಲ್ಲ. ಇವಾಗ ಹೋಗಿ ಮೂಸಂಬಿ ಕೊಡಬೇಕು, ತಿಂತಾಳೋ ನೋಡಬೇಕು. ತುಂಬ ದಿನ ಆಗಿಬಿಟ್ಟಿತ್ತು ಅವಳು ತಿಂದೆ ಮೂಸಂಬಿ, ಹಂಗಾಗಿ ಇವಾಗ ತಿನ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಫಸ್ಟು ಪಾಪನ ಒಳಗಡೆ ಕರ್ಕೊಂಡು ಹೋಗಬೇಕು. ಇವಳಂತೂ ಬರೋದಕ್ಕೇ ರೆಡಿ ಇಲ್ಲ, ಎಷ್ಟೊತ್ತಾದರೂ ಇಲ್ಲೇ ಇರ್ತಾಳೆ ಮಣ್ಣಲ್ಲಿ ಆಡ್ಕೊಂಡು, ಇಲ್ಲ ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾಳೆ. ಎಲ್ಲಿಗೆ ಹೋಗೋದು? ಹಾಂ, ದೂರ. ಹಾಂ, ಈ ಥರ ರೋಡೆಲ್ಲ ಎತ್ತರ ತಗ್ಗಿರತ್ತಲ್ವಾ, ಅದೆಲ್ಲ ಕ್ಯಾರೇ ಮಾಡೋದಿಲ್ಲ, ಸುಮ್ಮನೆ ಹತ್ಕೊಂಡು ಹೋಗ್ತಾ ಇರ್ತಾಳೆ. ನಾನು ಹಿಡ್ಕೊಳ್ಬಾರ್ದಂತೆ ನೋಡಿ, ಹಿಡ್ಕೊಳ್ತೆ ಬಾ. ಹೋಪಲಿಲ್ಲೇ ಇಲ್ಲ, ಈಗ ಹೋಪಲಿಲ್ಲೇ. ಹೋಯ್ ಬಾ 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 ಬಾ. ಹಾಂ, ಡುಮ್ಮಪ್ಪೆ.
ವಾಕಿಂಗ್ ಎಲ್ಲ ಮುಗಿಸಿ ಬಂದಿವಾಗ ಮೂಸಂಬಿ ಕಟ್ ಮಾಡ್ತಾ ಇದ್ದೀನಿ. ಪಾಪು ನೋಡಿ ನನ್ನ ಜೊತೆಗೇ ಕುತ್ಕೊಂಡು ಬಿಟ್ಟಿದ್ದಾಳೆ ಏನು ಅಂತ ನೋಡೋದಕ್ಕೆ. ಸ್ವಲ್ಪ ಹುಳಿ ಸಿಹಿ ಥರ ಇತ್ತು. ಇವಾಗ ಇನ್ನೇನು ಸೀಸನ್ ಸ್ಟಾರ್ಟ್ ಆಗಿಲ್ಲಲ್ಲ, ಇನ್ನು ಸ್ವಲ್ಪ ಕಾಯಿ ಥರನೇ ಇತ್ತು. ಬಟ್ ಟೇಸ್ಟ್ ತೊಂದರೆ ಇಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊಬೋದು ಆ ಥರ. ಒಂದು ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿತ್ತು. ಸೊ ಅದು ಏನಂದರೆ ಈ ಮೂಸಂಬಿನ ಸಿಪ್ಪೆ ಸುಲಿಯೋದೇ ಒಂದು ದೊಡ್ಡ ಟಾಸ್ಕ್ ಅನಿಸುತ್ತೆ ನನಗೆ. ಕಿತ್ತಳೆ ಹಣ್ಣು ಅಂದರೆ ಬೇಗನೆ ಆಗಿಬಿಡುತ್ತೆ, ಈ ಮೂಸಂಬಿದು ಒಂದೊಂದೇ ತೆಗಿಯೋದಕ್ಕೆ ತುಂಬ ಟೈಮ್ ಹಿಡ್ಸುತ್ತೆ. ಸರಿ, ಎಲ್ಲನೂ ಕ್ಲೀನ್ ಮಾಡಿ ನೋಡಿ ಈ ಥರ ಮಾಡಿಬಿಟ್ಟು ಕೊಡ್ತೀನಿ ಒಂದೊಂದು ಚಿಕ್ಕ ಚಿಕ್ಕ ಪೀಸಾಗಿ. ಅವಳನ್ನೇ ಒಂದೊಂದು ಸರಿ ಬಾಯಿಗೆ ಹಾಕ್ಕೊತಾಳೆ, ಇಲ್ಲ ಅಂತಂದರೆ ಅದರಿಂದನೂ ಒಂದೊಂದೇ ಎಸ್ಲು ಎಸ್ಲು ಮಾಡಿಬಿಟ್ಟು ತಿಂತಾಳೆ. ಸೊ ಹಾಗಾಗಿ ನಾನೇನೆ ಆದಷ್ಟು ಅವಳಿಗೆ ತಿನ್ನಿಸ್ತೀನಿ, ಇಲ್ಲ ಅಂತಂದರೆ ಅವಳಂತೂ ತಿನ್ನೋದಿಲ್ಲ. ಒಂದೊಂದೇ ಅದರಿಂದನೂ ಎಸ್ಲು ಮಾಡಿ ಮಾಡಿ ಸುಮ್ಮನೆ ಆಟ ಆಡ್ಕೊಂಡು ಕೂತ್ಕೊತಾಳೆ. ಸೊ ಅವಳಿಗೆ ಮೂಸಂಬಿ ಕೊಟ್ಟು ನಾನೊಂದು ಸ್ವಲ್ಪ ಐಸ್ ಕ್ರೀಮ್ ಇತ್ತು, ಸೊ ಅದನ್ನು ತಿಂದ್ಕೊಂಡೆ. ಹಾಗೆಯೇ ಇಲ್ಲಿ ಇವಾಗ ಬಟ್ಟೆ ಎಲ್ಲ ಮಡ್ಚೋಣ ಅಂತ ತೊಗೊಂಡು ಬಂದಿದ್ದೀನಿ. ಪಾಪು ಬಟ್ಟೆಗಳು, ನಮ್ಮ ಬಟ್ಟೆಗಳು ಎಲ್ಲನೂ ಇತ್ತು. ಸೊ ಎಲ್ಲನೂ ಇವಾಗ ಮಡಚಿ ಎಲ್ಲ ಅದ್ರದ್ರ ಅರೇಂಜ್ ಮಾಡ್ತಾ ಇದ್ದೀನಿ. ಅವಳಂತೂ ನೋಡಿ ಇಲ್ಲಿ ಬಟ್ಟೆ ಮಡಚ್ಬೇಕಾದ್ರೆ ಅವಳದೊಂದು ಟೈಗರ್ ಟೀ ಶರ್ಟ್ ಇತ್ತು, ಟೈಗರ್ ಪ್ರಿಂಟ್ ಇರೋವಂಥದ್ದು. ಅದನ್ನು ಹಿಡ್ಕೊಂಡು ನೋಡಿ ಹೆಂಗೆ ಮಾತಾಡಿಸ್ತಾ ಇದ್ದಾಳೆ, ಕಿವಿ ಇದೆ ಅಂತೆಲ್ಲ ತೋರಿಸ್ತಾ ಇದ್ದಾಳೆ. ಸೊ ನಾವು ಹಿಂಗೆ ಹೇಳ್ತೀವಲ್ವ ಮಕ್ಕಳಿಗೆ, ಕಿವಿ ನೋಡು ಟೈಗರ್ ಕಿವಿಯಲ್ಲಿದೆ ಅಂತ ತೋರಿಸು ಅಂತ. ಅದನ್ನು ಅವಳು ಇವಾಗಂತೂ ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಇವಾಗ ಚಿಕ್ಕ ಮಾವನ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಕೆಳಗಡೆ ತೋಟದಿಂದ ಆ ಕಡೆ ಇದೆಯಲ್ವಾ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನೋಡಿ, ನಮ್ಮ ಚಿನ್ನು ಮರಿ ಟಾಟಾ ಹೋಗೋದಂತ ಹೇಳಿದ್ರೆ ಸಾಕು, ರಪ್ ಅಂತ ರೆಡಿ ಆಗಿಬಿಡ್ತಾಳೆ, ನಾನು ಬರ್ತೀನಿ ಅಂತ. ಆ್ಯಂಡ್ ಬನ್ನಿ ಇವಾಗ ಹೋಗೋಣ, ಸುಮ್ಮನೆ ಹೀಗೆ ಮಾತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇರೋದು. ನಾನಂತೂ ಹೋಗದೆ ಇರೋ ತುಂಬಾ ದಿನ ಆಗೋಯ್ತು. ನನ್ನ ಹಸ್ಬೆಂಡ್ ಅಂದರು ಹೀಗೆ ಹೋಗ್ತಾ ಬರ್ತಾ ಬರ್ತಾ ಇರ್ತಾರೆ, ಬಟ್ ನಾನು ತುಂಬಾ ದಿನ ಆಗೋಯ್ತು. ಸೊ ಬನ್ನಿ ಇವಾಗ ಹೋಗೋಣ. ಫಸ್ಟು ನೋಡಿ, ಇದೇನಿದು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಎರಡು ಹಣ್ಣಾಗಿದೆ ಕಾಯಿನ, ಒಂದು ಸ್ವಲ್ಪ ದಿನ ಆದಮೇಲೆ ಕೊಯ್ಬೋದು. ನಾವಂತೂ ಇದಕ್ಕೇನು ಅಂತ ಹೇಳೋದು, ಮಾಪಲ ಹಣ್ಣು ಅಂತ ಹೇಳ್ತೀವಿ. ಸತ್ಯನಾರಾಯಣ ಪೂಜೆಗೆಲ್ಲ ತುಂಬ ಸ್ಪೆಷಲ್ಲು ಆ್ಯಂಡ್ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ ಅಂತಲೇ ಹೇಳ್ಬೋದು. ಈವನ್ ಇದರ ಎಲೆ ಕೂಡ ತುಂಬಾ ಒಳ್ಳೆಯದು, ಕೆಲವೊಂದು ಮೆಡಿಸಿನ್ ಥರ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಮಗಳು ನೋಡಿ ನನ್ನನ್ನು ಕರಿತಾ ಇದ್ದಾಳೆ ನೋಡಿ. ಹೆಂಗ ಮಗಳು? ಟಾಟಾ, ಅಮ್ಮ ಮನೆಗೆ ಹೋತೆ ಅಮ್ಮ ಅಂತ ಕರಿತಾ ಇದ್ಲು. ಸರಿ ಬನ್ನಿ ಹೋಗೋಣ. ತೋಟದಲ್ಲಿ ನಡ್ಕೊಂಡು ಹೋಗೋದು ಒಂಥರ ಚೆನ್ನಾಗಿರುತ್ತೆ ನೋಡಿ. ಇವಾಗಂತೂ ಬಿಸಿಲು ಚೆನ್ನಾಗಿ ಬರ್ತಾ ಇದೆ, ಒಂಥರ ಸಖತ್ತಾಗಿದೆ ನೋಡಿ. ಫುಲ್ಲು ಒರತೆ ನೀರು. ಹೊಯ್ ಹೊಯ್ ಹೇ ಹೇ. ಫ್ರೆಂಡ್ಸ್, ಇಲ್ಲಿ ನೋಡಿ, ತೋಟ ಫುಲ್ ಬೆಳ್ಳಗೆ ಕಾಣಿಸ್ತಾ ಇದೆ. ತೋಟಕ್ಕೆಲ್ಲ ಔಷಧಿ ಸ್ಪ್ರೇ ಮಾಡಾಗಿದೆ ಇವಾಗ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಎಲ್ಲ ಬೇಕು ಅಂತ ಅಂದರೆ ನನ್ನ ಚಾನಲ್ ಲಿಂಕ್ ಕೂಡ ಹಾಕಿರ್ತೀನಿ. ನಮ್ಮ ಇನ್ನೊಂದು ಚಾನಲಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ವ್ಲಾಗ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನೀವು ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ನೋಡಿ.
ಫ್ರೆಂಡ್ಸ್, ಇನ್ನೇನು ಚಿಕ್ಕ ಮಾವನ ಮನೆ ಹತ್ರ ರೀಚ್ ಆದ್ವಿ ಆಲ್ಮೋಸ್ಟ್. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ ವಿಡಿಯೋನ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.